దయచేసి మీరందరూ కూడా సై గుర్తుకి ఓటేసే ముఖాంతరంగా.
ಸರ್, ಇವತ್ತು ಕಡೆ ದಿನ ಬಹಿರಂಗ ಪ್ರಚಾರಕ್ಕೆ ನೀವು ಹೋದ ಕಡೆ ಎಲ್ಲ ಅಭೂತಪೂರ್ವ ಸ್ವಾಗತ ಕೊಡ್ತಿದ್ದಾರೆ, ಹೂವಿನ ಸುರಿಮಳೆನೇ ಸುರಿಸ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಯಾವ ರೀತಿ ಫೀಲ್ ಆಗುತ್ತೆ ಸರ್, ಏನು ಹೇಳಕ್ ಬಯಸ್ತೀರಾ?
ಜನರ ವಿಶ್ವಾಸ, ನಂಬಿಕೆ ಕಾಂಗ್ರೆಸ್ ಪಕ್ಷದ ಮೇಲಿದೆ. ಕಾಂಗ್ರೆಸ್ ನುಡಿದಂತೆ ನಡೆಯುವ ಸರ್ಕಾರ ಅಂತ ಜನರಿಗೆ ತಿಳಿದಿದೆ ಇವಾಗ. ಅದು ನಿಮಗೆಲ್ಲ ತಿಳಿಬೇಕಾಗಿದೆ, ನಮ್ಮ ಜನರಿಗೆ ತಲುಪಬೇಕಾಗಿದೆ. ಸೊ ನಿಮ್ಮ ಪ್ರತಿಯೊಬ್ಬರು ನಮ್ಮ ನಮ್ಮ ಎಂಟು ಕ್ಷೇತ್ರದಲ್ಲೂ ನಮ್ಮ ಶಾಸಕರುಗಳೇನಿದ್ದಾರೆ, ನಮ್ಮ ಕಾರ್ಯಕರ್ತರುಗಳೇನಿದ್ದಾರೆ, ನಮ್ಮ ಹಿರಿಯ ನಾಯಕರುಗಳೇನಿದ್ದಾರೆ, ಒಗ್ಗಟ್ಟಿಂದ ಎಲ್ಲರೂ ಇದ್ದಾರೆ. ಅದೇ ನಮ್ಮ ಶಕ್ತಿಯಾಗಿದೆ ಇವತ್ತು. ನಿನ್ನೆ ಹೊಸಕೋಟೆಯಲ್ಲಿ, ಗೌರಿಬಿದನೂರಲ್ಲಿ, ದೊಡ್ಡಬಳ್ಳಾಪುರದಲ್ಲಿ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸಾವಿರಾರು ಜನ ನಮ್ಮ ಪಕ್ಷದ ಬೆಂಬಲಕ್ಕೆ ಬಂದಿದ್ದಾರೆ. ಮತ್ತೆ ಎಲ್ಲ ಕ್ಷೇತ್ರದಲ್ಲೂ ಬಹಳಷ್ಟು ಸೇರ್ಪಡೆಗಳು, ಬಿಜೆಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು. ಸೊ ಇದು ಜನರಲ್ಲಿ ವಿಶ್ವಾಸವನ್ನು ಮೂಡಿದೆ. ಜನ ಪರವಿರುವಂಥ ಕೆಲಸ ಕಾಂಗ್ರೆಸ್ ಪಕ್ಷ, ಜನರ ರಕ್ಷಣೆಗಾಗಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ.
ಸರ್, ಈಗ ಎಸ್ ಸಿ ಎಸ್ ಟಿ ಸೇರಿದಂತೆ ಒ ಬಿ ಸಿ ವರ್ಗಗಳು ತಮಗೆ ಅಪಾರವಾದ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇದರಿಂದ ಯಾವ ರೀತಿ ಒಂದು ಶಕ್ತಿ ತುಂಬಂತಾಗಿದೆ ನಿಮಗೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಂತ?
ಇದು ಒಂದು ಜಾತಿಯ ಒಂದು ಧರ್ಮದ ಎಲೆಕ್ಷನ್ ಅಲ್ಲ. ಇವ್ರುಗಳು ನಾವು ಮುಂಚೆ ಹೇಳ್ದಂಗೆ ನೀವು ಆಸ್ಪತ್ರೆಗೆ ಹೋಗ್ತೀರಾ, ಯಾವುದೇ ರೀತಿಯ ಜಾತಿ ಧರ್ಮ ನೋಡ್ಕೊಂಡು ನೀವು ಡಾಕ್ಟರ್ನ ಕೇಳಲ್ಲ ನೀವೆಲ್ಲ. ಅದಕ್ಕೆ ಎಲ್ಲ ವರ್ಗದ ಜನರು, ಮಹಿಳೆಯರು, ಹೆಂಗಸರು, ನಮ್ಮ ಅಕ್ಕ ತಂಗಿದಿರು, ತಾಯಂದಿರು, ನಮ್ಮ ಯುವಕರು, ನಮ್ಮ ಹಿರಿಯರು, ಎಲ್ಲರ ಆಶೀರ್ವಾದ ನಮ್ಮಲ್ಲಿದೆ. ನಮ್ಮ ಜಾತಿ ಅಂದ್ರೆ ಕಾಂಗ್ರೆಸ್ ಪಕ್ಷ, ಅದು ನಮ್ಮೆಲ್ಲರ ಜಾತಿ, ಅದು ನಮ್ಮೆಲ್ಲರ ಶಕ್ತಿ.
ಸರ್, ಇಲ್ಲಿರುವಂಥ ಬಿಜೆಪಿ ಅಭ್ಯರ್ಥಿ ಒಂದು ಆರೋಪ ಮಾಡ್ತಾರೆ ತಮ್ಮ ಮೇಲೆ, ಕಾಂಗ್ರೆಸ್ ಅಭ್ಯರ್ಥಿ ಈಗ ಏನು ಸ್ಪರ್ಧೆ ಮಾಡಿದ್ದಾರೆ ಲೋಕಸಭಾ ಚುನಾವಣೆಗೆ, ಅವರು ಕ್ಯಾಶ್ ಪಾರ್ಟಿ, ಅವರ ತಂದೆ ತಾತ ಬ್ಯಾಂಕ್ ಬ್ಯಾಲೆನ್ಸ್ನ ನೋಡಿ ಅವರಿಗೆ ಟಿಕೆಟ್ ಕೊಟ್ಟಿರುವಂಥದ್ದು ಅನ್ನೋ ಮಾತನ್ನ ಹೇಳಿದ್ದಾರೆ.
ಅವ್ರಿಗೆ ಹಗುರವಾಗಿ ಮಾತಾಡೋದು ತುಂಬಾ ಸುಲಭ, ಯಾಕಂದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರಿಗೆ ವಾಸ್ತವಾಂಶ ಗೊತ್ತಿಲ್ಲ. ನಮ್ಮ ಅಕೌಂಟ್ ಬ್ಯಾಲೆನ್ಸ್ ನೋಡ್ಕೊಂಡು ಕೊಟ್ಟಿದ್ರೆ ಅವ್ರ ಅಕೌಂಟ್ ಬ್ಯಾಲೆನ್ಸ್ ಡೆಬಿಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ, ಅದು ಗೊತ್ತಿರ್ಬೇಕಾಗತ್ತೆ ಅವ್ರೆ. ಅಷ್ಟು ಲೂಸಾಗಿ ಎಲ್ಲ ಮಾತಾಡಬಾರ್ದು ಅವ್ರಿಗೆ. ಅವ್ರ ವಯಸ್ಸಿಗೆ ಅವ್ರ ಇರೋ ಇದರಲ್ಲಿ ಧಕ್ಕೆ ತರಲ್ಲ ಅವ್ರಿಗೆ.
ಸರ್, ಈ ಕ್ಷೇತ್ರದ ಜನತೆಗೆ ಏನು ಸಂದೇಶ ಕೊಡ್ತೀವಿ, ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ಕಾಂಗ್ರೆಸ್ ಪಕ್ಷ ಚಿಕ್ಕಬಳ್ಳಾಪುರ ಮಹಾಜನತೆಯ ಜೊತೆ ಸದಾ ಇರುತ್ತೆ. ಹಲವಾರು ಕಾರ್ಯಕ್ರಮಗಳಿದೆ, ನಾಲ್ಕು ವರ್ಷ ಸರ್ಕಾರ ಇರುತ್ತೆ. ನಮ್ಮ ಶಾಸಕರು, ನಮ್ಮ ಹಿರಿಯರು, ನಮ್ಮ ನಾಯಕರುಗಳೆಲ್ಲ ಇರ್ತೀವಿ. ಜನರ ಸ್ಪಂದನೆಗಾಗಿ ನಾವು ಸತತ ಇರ್ತೀವಿ. ಅವರ ಒಂದು ವಿಶ್ವಾಸ, ನಂಬಿಕೆ ಪೂರ್ಣಗೊಳಿಸುವ ಕೆಲಸ ನಮ್ಮದು. ನಮ್ಮ ಎತ್ತಿನೊಳೆ ಇರ್ಬೋದು, ಹೂವಿನ ಮಾರ್ಕೆಟ್ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು, H N valley, K C valley, ಎಲ್ಲ ಪ್ರಾಜೆಕ್ಟ್ಗಳು ನಾವು ಕಂಪ್ಲೀಟ್ ಮಾಡಿ ನಮ್ಮ ಚಿಕ್ಕಬಳ್ಳಾಪುರನ, ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದರೆ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು, ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಅಸೆಂಬ್ಲಿಗೆ ಮೆಟ್ರೋ ಇರ್ಬೋದು, ನೆಲಮಂಗ್ಲಾಗ್ ಮೆಟ್ರೋ, ಹೊಸಕೋಟೆಗೆ ಮೆಟ್ರೋ, ಬಹಳಷ್ಟು ಕಾರ್ಯಕ್ರಮಗಳಿದೆ. ಸೊ ಈ ಕಾರ್ಯಕ್ರಮಗಳನ್ನ ನಾವು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ ನಾವು
ಸರ್, ಈ ಒಂದು ಚುನಾವಣೆಯಲ್ಲಿ ತಾವು ಗೆಲ್ಲುವಂಥ ವಿಶ್ವಾಸ ಎಷ್ಟರ ಮಟ್ಟಿಗೆ ಇದೆ ತಮಗೆ?
ನೂರಕ್ಕೆ ನೂರು.
ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರಿಗೆ, ನಮ್ಮ ಮತದಾನ ಮಾಡುವ ಎಲ್ಲ ಮತದಾರರಿಗೆ ನಾನು ರಕ್ಷಾರಾಮಯ್ಯ ನಿಮ್ಮೆಲ್ಲರ ಸತ ನಿರಂತರವಾದ ಸತತವಾದ ಸೇವೆಗಾಗಿ ನಿಮ್ಮನ್ನು ಅಲ್ಲಿ ಒಂದು ಅವಕಾಶ ಕೇಳಿಕೊಂಡು ನಿಮ್ಮಲ್ಲಿ ಸದಾ ನಿಮ್ಮ ಜೊತೆ ಇದ್ದು ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡ್ತೀವಿ ಅಂತ ನಂಬಿಕೆಯಿಂದ ನಾವು ಆಶೀರ್ವದಿಸಿ, ಹರಿಸಿ, ಗೆಲ್ಲಿಸಿ ಅಂತ ಕೇಳಿ ನಮ್ಮ ಚಿಕ್ಕಬಳ್ಳಾಪುರ ಮಹಾಜನತೆಗೆ ನಾವು ಕೇಳ್ಕೊಳ್ಳುವಂಥ ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತು ನಮ್ಮದು.
ಒಂದ್ ಒಂದ್
ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ನಂಬಿಕೆ ಇದೆ.
ಇರೋಣ ಒಂದ್ ನಿಮಿಷ. ಜೈ ಭೀಮ್, ಜೈ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.